ಈ ದಿನದ ವಿಡಿಯೋದಲ್ಲಿ ಈ ಒಂದು ಗ್ರಂಥ ಏನಿದೆ, ಇದೊಂದು ವಿಶೇಷವಾದಂತಹ ಜ್ಞಾನ ಮತ್ತು ಶಕ್ತಿ ಅನುಕೂಲವನ್ನು ಕೊಡ್ತಕ್ಕಂಥ ಗ್ರಂಥ. ಆದ್ರೆ ಈ ಗ್ರಂಥವನ್ನು ಓದಿದ್ರೆ, ಅರ್ಧ ಓದಿದ್ರೆ ಹುಚ್ಚು ಹಿಡಿತಕ್ಕಂಥದ್ದು, ಮನುಷ್ಯನಿಗೆ ಮಾನಸಿಕ ಸಮಸ್ಯೆಗಳು ಬರ್ತಕ್ಕಂಥದ್ದು. ಆ ಬುಕ್ಕನ್ನು ಪೂರ್ತಿ ಓದಿದ್ರೆ ಮನುಷ್ಯನಿಗೆ ಸಾವು ಲಭ್ಯ ಆಗ್ತಕ್ಕಂಥದ್ದು. ಯಾಕೆ ಹೀಗೆ? ಆ ಬುಕ್ಕಿಗೆ ಶಾಪವಾದ್ರೂ ದೊರಕಿದ್ದು ಯಾಕೆ? ಶಾಪದ ಕಾರಣದಿಂದ ಆ ಒಂದು ಜ್ಞಾನವನ್ನ ಓದಲಿಕ್ಕೆ, ಶಕ್ತಿಯನ್ನ ತಿಳಿಯಲಿಕ್ಕೆ ಯಾರು ಪ್ರಯತ್ನವನ್ನ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅರ್ಧ ಓದಿದ್ರೆ, ತಿಳ್ಕೊಂಡ್ರೆ ಆ ಮನುಷ್ಯನಿಗೆ ಹುಚ್ಚಿಡಿಯುತ್ತೆ ಮತ್ತು ಪೂರ್ಣ ಓದಿದ್ರೆ ಸಾವು ಲಭ್ಯ ಆಗುತ್ತೆ. ಈ ಒಂದು ಗ್ರಂಥವನ್ನ ಓದದಂತೆ ಸರ್ಕಾರ ಕೂಡ ನಿರ್ಬಂಧಿಸಿದೆ, ಆದೇಶವನ್ನು ಮಾಡಿದೆ ಈ ಒಂದು ಗ್ರಂಥವನ್ನು ಓದಬಾರ್ದಂತೆ. ಹಾಗಾದ್ರೆ ಆ ಗ್ರಂಥ ಆದ್ರೂ ಯಾವುದು? ನೀಲವಂತಿ ಗ್ರಂಥ ಎಂಬುದಾಗಿ ಅದರ ಹೆಸರು. ನೀಲವಂತಿ ಅಂದ್ರೆ ಒಬ್ಬ ಯಕ್ಷಿಣಿ ಸಾಪ್ ಶಾಪಗ್ರಸ್ತಳಾಗಿ ಭೂಮಂಡಲದಲ್ಲಿ ಮನುಷ್ಯಳಾಗಿ ಹುಟ್ಟಿರ್ತಾಳೆ. ಅವಳು ಹುಟ್ಟಿದ ಕಾರಣಕ್ಕೆ ಹುಟ್ಟಿನಿಂದಲೇ ವಿಶೇಷವಾದಂಥ ಶಕ್ತಿ, ನಡೆ ನುಡಿ, ಆಚರಣೆ ಇರುತ್ತೆ. ಹಾಗಾಗಿ ಸಾಮಾನ್ಯರಂತೆ ಅವಳು ಜೀವನ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಬದಲಿಗೆ ಚಿಕ್ಕಂದಿನಿಂದಾನೇ ಪ್ರಾಣಿ ಪಕ್ಷಿಗಳ ಮಾತನ್ನ ಕೇಳ್ತಕ್ಕಂಥದ್ದು, ತಿಳಿತಕ್ಕಂಥದ್ದು, ಪ್ರಾಣಿಗಳ ಮೂಲಕ ಎಲ್ಲೆಲ್ಲಿ ಏನೇನ್ ನೋಡ್ತಾವೆ ಅದನ್ನ ತಿಳಿತಕ್ಕಂಥದ್ದು, ಮಾತುಗಳನ್ನ ಆಡ್ತಕ್ಕಂಥದ್ದು, ನಿರ್ದೇಶನನ ಕೊಡ್ತಕ್ಕಂಥದ್ದು ಮತ್ತು ಆ ಒಂದು ಪ್ರಾಣಿ ಪಕ್ಷಿಗಳನ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು, ಎಲ್ಲಿ ನಿಧಿ ಇದೆ, ಎಲ್ಲಿ ಯಾವ ಶಕ್ತಿ ಇದೆ, ಪೂರ್ವದಲ್ಲಿ ಏನಾಗಿತ್ತು ಅದನ್ನೆಲ್ಲ ತಿಳಿತಕ್ಕಂಥದ್ದು, ಭೂತ ಪೇತಗಳ ಜೊತೆಗೆ ಮಾತನಾಡ್ತಕ್ಕಂಥದ್ದು, ಅವುಗಳ ಭಾಷೆಗಳನ್ನ ತಿಳಿತಕ್ಕಂಥದ್ದು, ಈ ರೀತಿಯಾಗಿ ಅನ್ವೇಷಣೆ ಇತ್ಯಾದಿ ವಿಷಯಗಳಲ್ಲಿ ಪರಿಣಿತಿಯನ್ನ ಹೊಂದಿರ್ತಾಳೆ. ಅದನ್ನ ಏನ್ ತಿಳಿತಾಳೆ ಅದನ್ನೆಲ್ಲ ಕೂಡ ಒಂದೊಂದು ಎಲೆ ಮೇಲೆ ಬರ್ಕೋತಾಳೆ, ಎಲ್ಲವನ್ನು ಬರೆದು ಸಂಗ್ರಹಿಸಿ ಇಟ್ಕೋತಾಳೆ. ಈ ವಿಶೇಷವಾದಂತ ಜ್ಞಾನ ಇವಳಿಗಿದೆ ಅನ್ನೋದು ಗೊತ್ತಾಗಿ ಒಂದು ಪಿಚಾಚಿ ಮನುಷ್ಯನ ರೂಪದಲ್ಲಿ ಗಾಯ ಆಗಿದೆ ಅನ್ನೋ ರೂಪದಲ್ಲಿ ಅವಳು ಪ್ರತಿದಿನ ಕಾಡಿಗೆ ಹೋಗಿ ಆ ಧ್ಯಾನ ಮಾಡ್ತಾ ಇರ್ತಾಳೆ. ಅಂತ ಸಂದರ್ಭದಲ್ಲಿ ಹೋಗಿ ಅಲ್ಲೋಗಿ ಪೆಟ್ಟು ಬಿದ್ದಂತೆ ಮಲ್ಕೊಳ್ಳೋದು. ನಂತರದಲ್ಲಿ ಅದಕ್ಕೆ ಚಿಕಿತ್ಸೆಯನ್ನು ಮಾಡಿದ ನಂತರದಲ್ಲಿ ಅವಳು ಎಚ್ಚರಾಗಿ ಅದಕ್ಕೆ ಚಿಕಿತ್ಸೆಯನ್ನು ಮಾಡ್ತಾಳೆ, ಯಾವ್ದೋ ಮನುಷ್ಯ ಅಂತ ತಿಳ್ಕೊಂಡು. ಅವನ ಎಚ್ಚರ ಆದ ನಂತರದಲ್ಲಿ ನಾನು ನಿನ್ನನ್ನು ಮದ್ವೆ ಆಗ್ಬೇಕು ಹಾಗೆ ಅಂತ ಹೇಳ್ತಾಳೆ. ಆ ಕಾರಣಕ್ಕೆ ಮಾತುಕತೆ ಮುಂದುವರೆದು ನಾನು ಒಂದು ಕಂಡೀಷನ್ ಹಾಕ್ತೇನೆ, ನಾನು ರಾತ್ರಿ ವೇಳೆ ಎಲ್ಲಿಗಾದ್ರೂ ಹೋಗ್ತೇನೆ, ಅದನ್ನ ಕೇಳುವಂತಿಲ್ಲ, ಹಾಗಿದ್ರೆ ನಾನು ನಿನ್ನನ್ನು ಮದ್ವೆ ಆಗ್ತೇನೆ ಅಂತ ಆಗ್ತಾಳೆ. ನಂತರದ ಸಂದರ್ಭದಲ್ಲಿ ಮದ್ವೆ ಆಯ್ತು, then ಅವಳು ಕಾಡಿಗೆ ಹೋಗ್ತಕ್ಕಂಥದ್ದು, ಈಗ ಪ್ರಾಣಿಗಳ ಜೊತೆ ಮಾತಾಡ್ತದ್ದು, ಪಕ್ಷಿಗಳ ಜೊತೆ ಮಾತನಾಡ್ತಕ್ಕಂಥದ್ದು, ಹಾಗೆಯೇ ಭೂತ ಪೇತಗಳ ಜೊತೆ ಮಾತನಾಡ್ತಕ್ಕಂಥದ್ದು, ಪೂರ್ವದಲ್ಲಿ ಏನ್ ನಡೆದಿತ್ತು, ಹಿಂದೆ ಏನ್ ನಡೆದಿತ್ತು, ಘಟನೆಗಳೇನಾಗಿತ್ತು ಇತ್ಯಾದಿ ವಿಷಯಗಳನ್ನ ತಿಳಿತಕ್ಕಂಥದ್ದು, ಇಂಥ ಕಾರ್ಯಾವಳಿಗಳೆಲ್ಲವನ್ನು ಕೂಡ ಮಾಡ್ತಾಳೆ, ಅದನ್ನೆಲ್ಲ ಬರ್ದಿರ್ತಾಳೆ. ಈ ಪಕ್ಷಿಗಳು ಎಲ್ಲಿ ಏನ್ ನೋಡ್ತಾವೆ, ಅವುಗಳು ಏನ್ ಮಾತಾಡ್ಕೋತಾವೆ, ಏನ್ ಘಟನೆ ನಡೆಯುತ್ತೆ, ಅದೆಲ್ಲ ಅವಳಿಗೆ ಗೊತ್ತಾಗ್ಬಿಡುತ್ತೆ.
ಆ ಕಾರಣದಿಂದ ಭೂಮಂಡಲದಲ್ಲಿ ಎಲ್ಲಿ ನಿಧಿ ಅಡಕವಾಗಿದೆ, ಯಾವ ಶಕ್ತಿ ಇದೆ, ಯಾವ ರೀತಿಯಾದಂತಹ ಲೋಕಗಳಿದ್ದಾವೆ, ಹೇಗೆ ಅದಕ್ಕೆ ಕ್ರಮಿಸ್ತಕ್ಕಂಥದ್ದು, ಹೋಗ್ತಕ್ಕಂಥದ್ದು, ಬರ್ತಕ್ಕಂಥದ್ದು ಇತ್ಯಾದಿ ನಿಗೂಢ ರಹಸ್ಯಗಳನ್ನು, ವಿಷಯಗಳನ್ನ ಅವಳು ತಿಳಿತಾ ಹೋಗ್ತಾಳೆ. ರೋಗ ರುಜಿನಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದು, ಇಂಥದ್ದೆಲ್ಲ ವಿಶೇಷ ಶಕ್ತಿ ಅವಳಿಗೆ ಲಭ್ಯ ಆಗುತ್ತೆ. ಮಕ್ಕಳ ಸ್ಥಿತಿಗತಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಜನ ಎಲ್ಲ ವಿಶೇಷವಾಗಿ ನೋಡ್ತಕ್ಕಂಥದ್ದಾಗುತ್ತೆ. ತಂದೆ ಅವಳನ್ನ ಕಾಡಿಗೆ ಕರ್ಕೊಂಡು ಬರ್ತಾರೆ ತಾಯಿಯ ಮೃತ್ಯುವಿನ ನಂತರ. ಅಲ್ಲೂ ಕೂಡ ಅದನ್ನು ಮುಂದುವರಿಸ್ತಾಳೆ. ನಂತರದಲ್ಲಿ ಸಿದ್ಧಿ ಶಕ್ತಿ ಇತ್ಯಾದಿಗಳನ್ನು ಕೂಡ ಪಡ್ಕೊಂಡು ಆ ಒಂದು ನಿಧಿಗಳ ಸಂಗ್ರಹವನ್ನ ಮಾಡ್ಕೋತಾ ಕೊನೆಗೆ ಅವಳಿಗೆ ತಿಳಿಯುತ್ತೆ ಅವಳು ಈ ಲೋಕಕ್ಕೆ ಆ ಸಂಬಂಧಪಟ್ಟಿಲ್ಲ, ಶಾಪಗ್ರಸ್ತಳಾಗಿ ಮೊದಲು ಯಕ್ಷಿಣಿಯಾಗಿದ್ಲು, ಶಾಪಗ್ರಸ್ತಳಾಗಿ ಮನುಷ್ಯಳಾಗಿ ಬಂದಿದ್ದಾಳೆ. ಅದರಿಂದ ನಿನ್ ನಿನ್ ಲೋಕಕ್ಕೆ ಹೋಗ್ಬೇಕಂದ್ರೆ ಈ ತರದ ಒಂದು ಕಾರ್ಯವಿಧಾನವನ್ನು ಮಾಡ್ಬೇಕು, ಅದರ ನಂತರದಲ್ಲಿ ಸಂಪರ್ಕ ಸಿಗುವುದು. ಈಗ ಯಾವ ಒಂದು ಆ ಸಾಧನೆಯನ್ನ ಮಾಡ್ಬೇಕು, ಅದರ ನಂತರದಲ್ಲಿ ಇಂಥ ಒಂದು ಜಾಗಕ್ಕೆ ಹೋಗ್ಬೇಕು, ಅಲ್ಲಿ ಹೆಣ ತೇಲಿ ಬರ್ತಾ ಇರುತ್ತೆ, ಅದ್ರಲ್ಲಿ ಒಂದು ತಾಯ್ತಾ ಇರುತ್ತೆ, ಅದನ್ನ ತಗೊಂಡು ಮತ್ತೆ ಯಾವ್ದೋ ಒಂದು ಶಕ್ತಿ ಕೊಡ್ಬೇಕು, ನಂತರದಲ್ಲಿ ಅಲ್ಲಿ ನಿನಗೆ ಬಾಗಿಲು ತೆರೆಯುತ್ತೆ, ದ್ವಾರಗಳು ತೆರೆದುಕೊಳ್ತಾವೆ, ನೀನು ಯಕ್ಷಲೋಕಕ್ಕೆ ಹೋಗ್ಬೋದು. ಈ ತರದ ಉಲ್ಲೇಖವು ಕೂಡ ಒಂದ್ ಕಡೆ ಸಿಗುತ್ತೆ. ಇನ್ನೊಂದ್ ಕಡೆ ಮಾಣಿಕ್ಯಗಳನ್ನ ಅಂದ್ರೆ ರತ್ನಗಳನ್ನ, ವಜ್ರಗಳನ್ನ ಸಂಗ್ರಹವನ್ನ ಮಾಡಿ ಅದರ ಮೂಲಕ ಕೂಡ ನೀನು ಆ ಒಂದು ಮಾರ್ಗದ ಮೂಲಕ ಕೂಡ ನೀನು ನಿನ್ನ ಲೋಕಕ್ಕೆ ಹೋಗ್ಬೋದು ಅಂತ ಒಂದು ಪಿಚಾಚಿ ಹೇಳಿರುತ್ತೆ. ಅವಳಿಗೆ ಮಾತಾಡಕ್ ಬರುತ್ತೆ, ಎಲ್ಲ ಸಂಪರ್ಕ ಇತ್ಯಾದಿ ಇದೆಲ್ಲ ಕಾರ್ಯ ಗೊತ್ತಿರುತ್ತೆ. ಹಾಗಾಗಿ ಅದರ ಅನುಸಾರವಾಗಿ ಅವಳು ಕಾರ್ಯವನ್ನ ಮಾಡ್ತಾ ಇರ್ತಾಳೆ. ಆ ಸಂದರ್ಭದಲ್ಲಿ ಇವಳು ಏನ್ ಪಡ್ಕೊಂಡಿದ್ಲ ಅವಧಿಯಲ್ಲಿ, ಯಾವಾಗ ಇವಳು ಮನುಷ್ಯ ಜೀವನದಲ್ಲಿ ಜರ್ನಿಯಲ್ಲಿ ಇವಳಲ್ಲಿ ವಿಶೇಷವಾದಂತ ಶಕ್ತಿ ಇತ್ತು. ಯಾವ ಪ್ರಾಣಿ ಕಚ್ಚುತ್ತಾ ಇರ್ಲಿಲ್ಲ, ಎಂತ ಕಾಡು ಮೃಗಗಳಾದ್ರೂ ಕೂಡ ಸಾಧುವಾಗಿ ಕೂರ್ತಾ ಇದ್ದು, ಯಾವುದು ದಾಳಿಯನ್ನ ಮಾಡ್ತಾ ಇಲ್ಲ. ಅಂದ್ ಎಂತೆಂತ ಮೃಗಗಳಾದ್ರೂ ಕೂಡ ಅವುಗಳನ್ನ ನಿಯಂತ್ರಿಸ್ತಾ ಇದ್ಲು. ಆ ತರ ಜ್ಞಾನ ಇತ್ತು, ಶಕ್ತಿ ಇತ್ತು. ಪಕ್ಷಿಗಳ ಭಾಷೆಗಳೆಲ್ಲ ಕೂಡ ತಿಳಿತಾ ಇದ್ವು, ಅವುಗಳೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡ್ತಾ ಇದ್ವು, ಅವುಗಳನ್ನು ಕೂಡ ಬಳಕೆ ಮಾಡ್ಕೋತಾ ಇದ್ಲು. ಹೋಗು ಅಲ್ಲಿ ಇಂಥ ಕಾರ್ಯ ಆಗ್ಬೇಕು ಅಂದ್ರೆ ಇಂಥ ಕಾರ್ಯ ಮಾಡ್ಕೋ, ಹೋಗು ಇಂಥ ಕಾರ್ಯ ಆಗ್ಬೇಕು ಇಂಥ ಮಾಡ್ಕೋ, ಈ ತರ ದಾಳಿ ಮಾಡ್, ಇದು ಈ ತರದ ಸ್ಥಿತಿಗತಿಗಳಿಗೆ ಏನು ಆದೇಶಗಳಿರ್ತಾವ ಅಂತದೆಲ್ಲವನ್ನು ಕೂಡ ಮಾಡಿ ಪಾಲನೆಯನ್ನ ಮಾಡುವಂತ ಮಾಡ್ತಾ ಇದ್ದಷ್ಟು ಜ್ಞಾನ, ಶಕ್ತಿ, ನಿಯಂತ್ರಣ ಇತ್ಯಾದಿ ಎಲ್ಲ ಗೊತ್ತಾ. ಇದರಿಂದ ಏನಾಯ್ತು, ಯಾವ ಪ್ರಾಣಿಗಳು ನೋಡ್ತಾವೆ, ಈಗ ರಾತ್ರಿ ಟೈಮ್ ಸಂಚಾರವನ್ನು ಮಾಡ್ತಾರೆ. ಈಗ ಒಂದು ಹಾವೆ ಹೋಗ್ತಾ ಇರುತ್ತೆ, ಅದರಲ್ಲಿ ಆ ಆ ನಗೀನ ಅಂದ್ರೆ ಮಣಿ ಇರುತ್ತೆ ಅಂತ ಇಟ್ಕೊಳ್ಳಿ. ಆ ಮಣಿ ಇರ್ತಕ್ಕಂಥ ಜಾಗ ಅದು ಎಲ್ಲಿದೆ ವಿಶೇಷವಾಗಿ, ಈ ತರದೆಲ್ಲ ಮಾಹಿತಿಗಳು ಸಂಗ್ರಹ ಆಗ್ತಕ್ಕಂಥದ್ದು, ವಿಶೇಷವಾದ ಶಕ್ತಿ ಲಭ್ಯ ಆಗ್ತಕ್ಕಂಥದ್ದು. ಈಗ ಒಂದು ಕಪ್ಪು ರೆಡಿ ಮಾಡ್ತಾರೆ, ಆ ನಿಮ್ಗೆ ಗೊತ್ತಿರುವಂಗೆ ಆ ಕಪ್ಪನ್ನ ರೆಡಿ ಮಾಡಿದ ನಂತರ ಎಲೆಗೆ ಬರೆದ ನಂತರದಲ್ಲಿ ಅದರಲ್ಲಿ ನೋಡ್ತಕ್ಕಂಥದ್ದು, ಆ ಯಾವ ದೃಶ್ಯಗಳು ಎಲ್ಲಿದ್ದಾವೆ, ಏನಿದ್ದಾವೆ, ಈ ರೀತಿಯಾಗಿ ಆ ಒಂದು ದೃಶ್ಯಾವಳಿಯನ್ನ ನೋಡ್ತಕ್ಕಂಥ ಇಂತಹ ಮಾರ್ಗ ಹೇಗೆ ಸಾಧ್ಯ, ಯಾವ ಒಂದು ವಿಧಾನದಿಂದ ಆ ಒಂದು ಕಪ್ಪನ್ನ ತಯಾರಿಸ್ಬೋದು, ಅದಕ್ಕೆ ರಾಸಾಯನಿಕ ಕ್ರಿಯೆಗಳು ಯಾವುದು, ಅದಕ್ಕೆ ಬಳಸ್ತಕ್ಕಂಥ ಗಿಡಮೂಲಿಕೆ ಯಾವುದು, ಅಥವಾ ಶಕ್ತಿ ವಿಧಾನ ಯಾವುದು, ಆ ಇದರ ಕಾರಣದಿಂದ ಕಾಡಿಗೆ ಕಪ್ಪು ಇದನ್ನ ರಚನೆ ಮಾಡಿಕೊಂಡು ಎಲೆ ಮೇಲೆ ಅಂಜನ ಅಂತ ಬರೀತಾರೆ. ಆ ಅಂಜನವನ್ನ ಬರೆದು ಹೇಗೆ ಆ ನಿಧಿಯನ್ನ ಪತ್ತೆ ಮಾಡೋದು, ಶಕ್ತಿಯನ್ನ ಪತ್ತೆ ಮಾಡೋದು, ಇದೆಲ್ಲ ಕೂಡ ತಿಳಿತಾಳೆ. ಅದನ್ನೆಲ್ಲ ಏನ್ ಮಾಡ್ತಾರೆ, ಸಂಗ್ರಹ ಮಾಡ್ತಾರೆ. ಮದ್ವೆ ಆದ ನಂತರದಲ್ಲಿ ಈಗ ಮನೆ ಕಡೆ ಜನ ಇವ್ರಿಗೆ ಅನುಮಾನ ಬರ್ಲಿಕ್ಕೆ ಯಾವುದೋ ಒಂದು ದುಷ್ಟ ಶಕ್ತಿ ಅವಳ ಹಿಂದೆ ಬಿದ್ದಿರುತ್ತೆ. ಆಗ ಅವ್ರಿಗೆಲ್ಲ ಗೊತ್ತಾಗುವಂತ ಮಾಡುತ್ತೆ. ಇವಳು ಏನ್ ಕಾರ್ಯ ಮಾಡ್ತಾ ಇದ್ದಾಳೆ ಅದನ್ನೆಲ್ಲ ಪರಿಶೀಲನೆ ಮಾಡುವಂತ ಮಾಡಿದ ನಂತರದಲ್ಲೇ ಆ ಜ್ಞಾನ ಏನಿರುತ್ತೆ, ಆ ಶಕ್ತಿ ಏನಿರುತ್ತೆ ಅದೆಲ್ಲ ಆ ಜನಗಳಿಗೆ ಸಾಮಾನ್ಯವಾಗಿ ತಿಳಿತಾ ಹೋಗುತ್ತೆ. ನಂತರದಲ್ಲಿ ನಾನು ಹೀಗೀಗೆ ಹೀಗೀಗೆ ಈ ಲೋಕದಿಂದ ಬಂದಿರ್ತಕ್ಕಂಥವಳು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಪುಸ್ತಕವನ್ನು ಏನ್ ಸಂಗ್ರಹ ಮಾಡಿರ್ತಾಳೆ ಅದನ್ನ ಹೇಗಾದ್ರೂ ಕೂಡ ಲಪಟಾಯಿಸ್ಬೇಕು ಅಂತ ಬೇರೆ ರೀತಿಯ ದುಷ್ಟಶಕ್ತಿಗಳು ಕಾಯ್ತಾ ಇರ್ತಾರೆ. ಇವಳು ಯಾವುದೋ ಒಂದು ಸಕಾರಾತ್ಮಕ ಕಾರ್ಯವನ್ನ, ಕಾರ್ಯಕ್ಕೋಸ್ಕರ, ಉದ್ದೇಶಕ್ಕೋಸ್ಕರ ಅಂತ ಜ್ಞಾನವನ್ನ ಲೋಕ ಕಲ್ಯಾಣಕ್ಕೋಸ್ಕರ ನೀಡೋಣ, ವಿನಿಯೋಗಿಸೋಣ ಎಂಬ ಕಾರಣಕ್ಕೆ ಶಾಪಗ್ರಸ್ತ ಒಂದು ಮಾರ್ಗ ಅಥವಾ ಒಂದು ಕಾರಣ, ಒಂದು ನಿಮಿತ್ತ ಬಂದಿರ್ತಾಳೆ. ಈ ಜ್ಞಾನ ಯಾರು ಯೋಗ್ಯರಿರ್ತಾರೆ ಅಂತ ಸಂದರ್ಭದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಆಗತ್ತೆ ಅಂತ ಸಂಗ್ರಹ ಮಾಡಿರ್ತಾಳೆ. ಲೋಕ ಕಲ್ಯಾಣದ ಕಾರ್ಯಕ್ಕೋಸ್ಕರ ಸಂಗ್ರಹ ಮಾಡಿದ ಏನ್ ಮಾಡ್ತಾರೆ, ದುಷ್ಟಶಕ್ತಿಗಳು ಅದನ್ನ ಕಿತ್ಕೊಂಡು ದುರ್ಬಳಕೆ ಮಾಡ್ಕೊಳ್ತಕ್ಕಂತ ಪ್ರಯತ್ನಕ್ಕೆ ಹೋಗ್ತಾರೆ. ಆಗೇನ್ ಮಾಡ್ತಾಳೆ, ಯಾವ ಗಂಡನ ರೂಪದಲ್ಲಿ ಯಾವ್ದು ಪಿಚಾಚಿ ಇರುತ್ತೆ ಆ ಶಕ್ತಿಗೋಸ್ಕರ ಇವಳಲ್ಲಿ ಇರ್ತಕ್ಕಂತ ವಿಶೇಷ ಜ್ಞಾನ ಶಕ್ತಿಗೋಸ್ಕರ ಅವಳ ಬೆನ್ನು ಬಿದ್ದಿರುತ್ತೆ ಮನುಷ್ಯನ ರೂಪದಲ್ಲಿ. ನಂತರದಲ್ಲಿ ಯಾವಾಗ ಆ ಒಂದು ವಾತಾವರಣ ಎಲ್ಲವನ್ನ ನೋಡಿದ ನಂತರ ಅವಳಲ್ಲಿ ಇರ್ತಕ್ಕಂಥ ಜ್ಞಾನ ಪೆಟ್ಟಿಗೆ ಇತ್ಯಾದಿ ಇದೆಯಲ್ಲ, ಪೆಟ್ಟಿಗೆ ಅಂದ್ರೆ ಆ ಜ್ಞಾನದ ಬರವಣಿಗೆಯನ್ನು ಬರೆದಿರ್ತಕ್ಕಂಥ ಪುಸ್ತಕ ಏನ್ ಸಂಗ್ರಹ ಆಯ್ತು, ಅದನ್ನ ನೋಡಿದ ನಂತರ ಅದು ಏನ್ ಗೊತ್ತಾಗ್ಬಿಡ್ತಲ್ಲ, ಅದು ಮೂಲ ರೂಪಕ್ಕೆ ಬಂದು ಪಿಚಾಚಿ ರೂಪಕ್ಕೆ ಇವಳು ಯಕ್ಷಿಣಿ ಎಂಬತಕ್ಕಂಥದ್ದು ಕೂಡ ಗೊತ್ತಾಗ್ಬಿಡುತ್ತೆ. ಆಗ ಮೂಲ ರೂಪಕ್ಕೆ ಬಂದಂತ ಸಂದರ್ಭದಲ್ಲಿ ನನಗದನ್ನು ಕೊಡು, ಆ ನಿನ್ ನಿನ್ನ ಹತ್ರ ಜ್ಞಾನ ಏನಿದೆ, ನೀನೆಲ್ಲ ಬರೆದು ಬರೆದು ರಾಶಿ ಏನ್ ಇಟ್ಕೊಂಡಿದೀಯ, ಎಲೆಯಲ್ಲಿ ಒಣಗಿದ ಎಲೆಯಲ್ಲಿ ಏನ್ ಬರ್ದಿಟ್ಕೊಂಡಿರ್ತಾಳೆ ಅದೆಲ್ಲವನ್ನ ನನಗೆ ಕೊಡು ಕೊಡು ಅಂತ ಒತ್ತಾಯ ಮಾಡುತ್ತೆ, ಕೇಳುತ್ತೆ. ಬಲಾತ್ಕಾರವಾಗಿ ಒಂದ್ ರೀತಿಯಾಗಿ ಆ ಒಂದು ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡುತ್ತೆ. ಅಂತ ಸಂದರ್ಭದಲ್ಲಿ ಅವನು ಕಿತ್ಕೊಂಡ ತಕ್ಷಣ ಆ ನೀನ್ ಹೋಗ್ಬೋದು ಅಂತ ಹೇಳ್ತಾನೆ, ನಿನ್ನ ಯಕ್ಷಲೋಕಕ್ಕೆ ನೀನ್ ಹೋಗ್ಬೋದು, ನನಗೆ ಬೇಕಿದ್ದಿದ್ದು ಈ ಜ್ಞಾನ, ನಿನ್ನ ಹತ್ರ ವಿಶೇಷವಾಗಿತ್ತು, ಅದನ್ನ ಪಡ್ಕೊಳ್ಳಿಕ್ಕೆ ಬಂದಿದ್ದೇನೆ ಅಂತ. ಹಾಗೇನ್ ಮಾಡ್ತಾಳೆ ಅವಳು, ಇದು ದುಷ್ಟಶಕ್ತಿ ಕೈಗೆ ಸೇರ್ಬಾರ್ದು ಅನ್ನೋ ಕಾರಣಕ್ಕೆ ಇದನ್ನ ಯಾರು ಅರ್ಧ ಓದ್ತಾರೆ ಅವ್ರು ಹುಚ್ಚರಾಗ್ತಾರೆ, ಯಾರು ಇದನ್ನ ಪೂರ್ಣ ಓದ್ತಾರೆ ಅವರು ಸತ್ತೋಗ್ತಾರೆ ಅಂತ. ಈಗ ಸತ್ತೋಗೋದೇ ಆದ್ಮೇಲೆ ಓದಿ ಏನ್ ಸಾಧಿಸ್ತಾರೆ? ಅರ್ಧ ಓದಿದ್ಮೇಲೆ ಹುಚ್ಚರಾದ್ರೆ ಏನ್ ಪ್ರಯೋಜನ ಆಗತ್ತೆ? ಸಕಾರಾತ್ಮಕ ಕಾರ್ಯಕ್ಕೆ ಇದನ್ನ ಯಾರು ಬಳಸ್ತಾರೆ ಅವ್ರಿಗೆ ಒಳಿತಾಗುತ್ತೆ. ಲೋಕ ಕಲ್ಯಾಣಕ್ಕೆ ಸ್ವಾರ್ಥಕ್ಕೆ ಯಾರು ಬಳಸ್ತಾರೆ ಅವ್ರು ಹುಚ್ಚರಾಗ್ತಾರೆ. ಅರ್ಧ ಓದಿದ್ರು ಪೂರ್ತಿ ಓದಿದ್ರು ಸಾವು ಹುಚ್ಚು ಲಭ್ಯ ಆಗುತ್ತೆ. ಯಾರಿದ್ರ ಸಕಾರಾತ್ಮಕ ಸದ್ಬಳಕೆ ಮಾಡ್ಕೋತಾರೆ ಅಂತ ಸಂದರ್ಭದಲ್ಲಿ ಲೋಕ ಕಲ್ಯಾಣಕ್ಕೆ ಸಹಕಾರಿಯಾಗತ್ತೆ. ಈ ತರ ಕೂಡ ವಚನವನ್ನ ಅದಕ್ಕೆ ಒಂದ್ ರೀತಿಯಾಗಿ ಶಾಪ ಜೊತೆಗೆ ಒಂದು ವಚನ ಈ ರೀತಿಯಾಗಿ ಕೊಟ್ಟು ನಂತರದಲ್ಲಿ ಅವಳು ಯಕ್ಷಲೋಕಕ್ಕೆ ಹೋಗ್ತಕ್ಕಂಥದ್ದಾಗತ್ತೆ ಅಂತ ಕೆಲ ಕಡೆ ಉಲ್ಲೇಖ ಸಿಗುತ್ತೆ. ಇನ್ನು ಕೆಲ ಕಡೆ ಇನ್ನೂ ಅಲಿತಾ ಇದ್ದಾಳೆ, ಆ ಟೈಮಲ್ಲಿ ಹೋಗ್ಲಿಕ್ಕೆ ಬಿಡೋದಿಲ್ಲ, ಅವಳಿಗೆ ತೊಂದರೆ ಮಾಡ್ತಾರೆ, ಆ ತೊಡಕನ್ನು ಉಂಟು ಮಾಡ್ತಾರೆ ಎಂಬತಕ್ಕಂಥದ್ದು ಆ ಕಂಡು ಬರುತ್ತೆ.
ಆದ್ರೆ ಹಾಗೆ ಇರೋದಿಲ್ಲ, ಒಂದು ಉದ್ದೇಶಕ್ಕೆ ಬಂದಿರತಕ್ಕಂಥವ್ರು ಅಂತದೇನೋ ಒಂದು ಕಾರ್ಯವನ್ನು ಮಾಡ್ಕೊಂಡು ಹೋಗಿರ್ತಾರೆ. ಆದ್ರೆ ಈ ಒಂದು ನೀಲವಂತಿ ಗ್ರಂಥ ಎಂಬತಕ್ಕಂಥದ್ದು ಏನಿದೆ, ವಿಶೇಷವಾಗಿ ಇದನ್ನ ಎಷ್ಟೊಂದು ಜನಗಳೆಲ್ಲ ಓದಿದ್ದಾರೆ. ಆ ಓದಿದಂಥ ಜನಗಳಲ್ಲಿ ಮ್ಯಾಕ್ಸಿಮಮ್ ಎಲ್ಲರೂ ಕೂಡ ಹುಚ್ಚರಾಗಿದ್ದಾರೆ. ಅರ್ಧ ಓದಿದ್ದವರು, ಪೂರ್ತಿ ಓದಿದ್ದವರು ಸತ್ತೋಗಿದ್ದಾರೆ. ವಿವೇಕಾನಂದರ ಸಾವಿನ ಸಮಯದಲ್ಲಿ ಅವರು ಕೂಡ ಅದನ್ನ ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಆ ಒಂದು ಜ್ಞಾನ ಏನಿತ್ತು ಆ ಒಂದು ಭಾಷೆಯನ್ನು ಬೇರೆ ವಿಧಾನಕ್ಕೆ ಟ್ರಾನ್ಸ್ಲೇಟ್, ಮಹಾರಾಷ್ಟ್ರದ ಆ ಆ ಸಮಯದ ಭಾಷೆ ಏಳು ಸಾವಿರ ಚಿಲ್ಲರೆ ವರ್ಷಗಳು ಏನೋ ಅಥವಾ ಸಾವಿರದ ಏಳ್ನೂರ ಮೂವತ್ತೆರಡು ಇತ್ಯಾದಿ ಸಮಯದಲ್ಲಿ ಅಂತ ಡೇಟು ಕಂಡು ಬರುತ್ತೆ. ಅದು ಪರ್ಟಿಕ್ಯುಲರ್ ಆಗಿ ಇಷ್ಟು ಅಂತ ಇನ್ನೊಂದು ಸ್ವಲ್ಪ ವಿಶ್ಲೇಷಣೆ ಮಾಡಿದ್ರೆ ತಿಳಿಯೋದು. ಆ ಒಂದು ಅವಧಿಯಲ್ಲಿ ಆಕೆ ಇದ್ಲು. ಆ ಆ ಸಂದರ್ಭದಲ್ಲಿ ಬರೆದಿರ್ತಕ್ಕಂಥ ಗ್ರಂಥ ಏನಿತ್ತು, ಆ ಭಾಷೆ ಏನಿತ್ತು, ಅದನ್ನ ಟ್ರಾನ್ಸ್ಲೇಟ್ ಮಾಡಿ ವಿವೇಕಾನಂದರು ಕೂಡ ಹೋಗಿದ್ರು. ಆ ಸಮಯದಲ್ಲಿ ಅದನ್ನು ಓದಿದ್ರ ಕಾರಣದಿಂದಾನೇ ಅವ್ರ ಜೀವಕ್ಕೆ ಹಾನಿಯಾಯಿತು ಅಂತ ಕೆಲ ಉಲ್ಲೇಖಗಳು ಸಿಗುತ್ತೆ. ಆದ್ರೆ ಇನ್ನ ಅವರು ಸಾವು ಎಂಬತಕ್ಕಂಥದ್ದು ಏನಿದೆ ಅದು ನಿಶ್ಚಿತವಾಗಿ ಅದು ಬರವಣಿಗೆ ಮೂಲಕ ತಂದಿದ್ರು. ಅದಕ್ಕೆ ಏನಾದ್ರು ಒಂದು ಕಾರಣ ಬೇಕಿರುತ್ತೆ, ಅದು ಕೂಡ ಒಂದು ಘಟನೆ ನಡೆಯುತ್ತೆ. ಹಾಗಂದ ಮಾತ್ರಕ್ಕೆ ಆ ಥರ ಅವರಲ್ಲಿ ದುರುದ್ದೇಶ ಇತ್ತು, ಅದಕ್ಕೆ ಅವರು ಸತ್ತೋದ್ರು ಮಾಡಿದ್ರು ಈ ಥರದ ಇಲ್ಲ. ವಿವೇಕಾನಂದರಲ್ಲಿ ಯಾವುದೇ ದುರುದ್ದೇಶ ಇರಲಿಲ್ಲ. ಆ ಸಂದರ್ಭಕ್ಕೆ ಏನೋ ಕಾರ್ಯ ಇತ್ಯಾದಿ ಟ್ರಾನ್ಸ್ಲೇಟ್ ಇತ್ಯಾದಿ ಮಾಡಿರ್ಬೋದು, ಅದೇ ವಿಷಯ ಇವರು ಸಾವಿಗೆ ಕಾರಣ ಆಗಿರ್ಲಿಕ್ಕಿಲ್ಲ. ಆದ್ರೆ ಅವರದ್ದು ಅವಧಿ ಏನ್ ತಂದಿರ್ತಾರೆ, ಅವರ ಒಂದು ಮೃತ್ಯು ಎಂಬತಕ್ಕಂಥದ್ದು ನಿಶ್ಚಿತ ಏನ್ ಮಾಡ್ಕೊಂಡು ಬಂದೆ, ದುರುದ್ದೇಶ ಇರ್ತಕ್ಕಂಥವ್ರಿಗೆ ಹಾನಿಯಾಗುತ್ತೆ ಅಂತ. ಹಾಗಾಗಿ ಅವರ ಒಂದು ದುರುದ್ದೇಶ ಇರಲಿಲ್ಲ, ಅದನ್ನೇನು ಟ್ರಾನ್ಸ್ಲೇಟ್ ಮಾಡಿ ನಂತರದಲ್ಲಿ ಯಾವುದೋ ಒಂದು ಕಾರಣಾಂತರದಲ್ಲಿ ಕಾಲಾವಧಿ ಅಂತ ಮುಕ್ತಾಯ ಆಗಿರ್ಬೋದು. ಹೀಗೆ ನೀಲಾವತಿ ಗ್ರಂಥವನ್ನು ಕೂಡ ಸರ್ಕಾರ ಕೂಡ ಎಷ್ಟೆಷ್ಟು ಜನ ಓದಿ ಹುಚ್ಚರಾಗಿದ್ದಾರೆ ಮತ್ತೆ ಸತ್ತೋಗಿದ್ದಾರೆ. ಆ ಕಾರಣಕ್ಕೆ ಕೇಂದ್ರ ಸರ್ಕಾರ ಇದನ್ನ ಬ್ಯಾನ್ ಮಾಡಿದೆ. ಓದಂತೆ ಕೇಂದ್ರ ಸರ್ಕಾರ ಆ ಆ ರಾಜ್ಯದ ರಾಜ್ಯ ಸರ್ಕಾರನು ಏನೋ ಆ ಗ್ರಂಥನೇ ಸೀಲ್ ಮಾಡಾಕಿದೆ. ಈಗ ಅಸ್ಲಿ ಕೂಡ ಇದೆ, ಆದ್ರೂ ಕೂಡ ಎಷ್ಟೆಷ್ಟೋ ಜನ ಹಠ ಮಾಡಿ ಓದಿರ್ತಕ್ಕಂಥವ್ರು, ಸಾಧು ಪುರುಷರು, ಸಿದ್ಧ ಪುರುಷರು, ಅವ್ರೇನು ಈಗ ಒಂಬೈನೂರು ಸಾವಿರ ವರ್ಷ ಇರ್ತಕ್ಕಂಥವ್ರು, ಅವ್ರು ಮಾತ್ರ ಅದು ಓದಿ ಬದುಕಿದ್ದಾರೆ. ಅದ್ ಬಿಟ್ರೆ ಬೇರೆ ಯಾರು ಕೂಡ ಇದನ್ನ ಓದಿ ಬದುಕಿಲ್ಲ. ಯಾಕೆಂದ್ರೆ ಇಲ್ಲಿ ಪ್ರಾಣಿಗಳ ಭಾಷೆ, ಪಕ್ಷಿಗಳ ಭಾಷೆ, ಆ ಜೀವ ಜಂತುಗಳ ಭಾಷೆ, ಮರ ಗಿಡಗಳ ಭಾಷೆ, ಆ ಇದೆಲ್ಲ ಕೂಡ ಗೊತ್ತಾಗುತ್ತೆ. ನೀರು, ನೀರಿನ ಅದು ಹರಿತಕ್ಕಂಥದ್ದು, ಇದ್ರ ಭಾಷೆ, ಬಂಡೆಗಳ ಆ ಭಾಷೆ, ಇದೆಲ್ಲ ಗೊತ್ತಾಗುತ್ತೆ. ಹಾಗೆಯೇ ಪಿಚಾಚಿ, ಭೂತ, ಪ್ರೇತ ಆತ್ಮಗಳೇನಿರುತ್ತೆ, ಆತ್ಮಗಳ ಭಾಷೆ ಎಲ್ಲ ಗೊತ್ತಾಗುತ್ತೆ. ಅದನ್ನು ಓದೋದ್ರಿಂದ ಹೀಗೆ ಆ ಓದೋದು ಮಾಡೋದು ಅಂತ ಎಲ್ಲ ಇದು ಗೊತ್ತಾಗುತ್ತೆ. ಇಂಥ ಕಾರಣಕ್ಕೆ ಇದು ಎಲ್ಲ ದುರುಪಯೋಗ ಆಗಬಾರ್ದು ಈ ಶಕ್ತಿಯ ಕಾರಣಕ್ಕೆ. ನೋಡಿ ಎಷ್ಟು ಜನಕ್ಕೆ ಆ ಈ ಪ್ರಾಣಿ ಪಕ್ಷಿಗಳ ಭಾಷೆ ಗೊತ್ತು, ವಿಕ್ರಮಾದಿತ್ಯರಿಗೆ ಗೊತ್ತಿತ್ತು, ಅವರಲ್ಲಿ ಸದುದ್ದೇಶ ಇತ್ತು. ಹಾಗಾಗಿ ಎಲ್ಲರಿಗೂ ಕೂಡ ಈ ಒಂದು ಭಾಷೆ ಜ್ಞಾನ ಲಭ್ಯ ಆಗಲ್ಲ. ಯಾವ ಎಲ್ಲಿ ಸದ್ಬಳಕೆ ಆಗುತ್ತೆ ಅಲ್ಲಿ ಅವರಿಗೆ ಲಭ್ಯ ಆಗಿರುತ್ತೆ. ಈ ನೀಲಾವತಿ ಗ್ರಂಥ ಎಂಬತಕ್ಕಂಥದ್ದು ಸಕಾರಾತ್ಮಕ ಕಾರ್ಯಗಳಿಗೆ, ಆ ಲೋಕ ಕಲ್ಯಾಣಕ್ಕೆ ಅಂತ ಸಂದರ್ಭದಲ್ಲಿ ಪ್ರಸ್ತುತ ಆಗಿತ್ತು. ಅದರ ದುರುಪಯೋಗ ಆಗುವ ಕಾರಣದಿಂದ ಅದು ಶಾಪಗ್ರಸ್ತವಾಗಿದೆ. ಎಲ್ಲರೂ ಕೂಡ ಅದನ್ನ ಏನ್ ಸದ್ಬಳಕೆ ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ. ನೂರಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ದುರ್ಬಳಕೆನೆ ಮಾಡ್ಲಿಕ್ಕೆ ಹೋಗೋದು. ಆ ನಿಧಿ ಎಲ್ಲಿದೆ, ಹಣ ಎಲ್ಲಿದೆ, ಖಜಾನೆ ಎಲ್ಲಿದೆ, ಇನ್ನೊಬ್ರ ಮನೇಲಿ ಎಲ್ಲಿ ಹಣ ಬಚ್ಚಿಟ್ಟಿದ್ದಾರೆ, ಏನ್ ಮಾಡ್ಬೇಕು ಅಂತ ಮಾಡೋದು ಇದು ತಿಳಿಯೋದಕ್ಕೆ ಯಾವ್ದಾದ್ರು ಒಂದು ಪಕ್ಷಿ ಕಳ್ಸಿದ್ರೆ ನೋಡು ಅವ್ರ ಮನೇಲಿ ದುಡ್ಡು ಇಟ್ಟಿದ್ದಾರೆ ನೋಡ್ಕೋಬಾ ಅಂತ ಪಕ್ಷಿಗೆ ಮಾತಾಡ್ಬಿಟ್ಟು ಕಳ್ಸಿದ್ರೆ ಪಕ್ಷಿ ನೋಡ್ಕೊಂಡ್ ಬರುತ್ತೆ, ಯಥಾ ಪ್ರಕಾರ ಹೇಳುತ್ತೆ ಆ ಕತೆ.
ಅವ್ರ ಮನೇಲಿ ಏನ್ ಮಾಡ್ತಾ ಇದ್ದಾರೆ ನೋಡ್ಕೊಂಡ್ ಬಾ. ಹಾ, ಈ ತರದ ಕತೆಗಳಾದ್ರೆ ಮಕ್ ಬರೀ ಮಕ್ಳೇ ಇದ್ದಾರ, ಕತ್ಕೊಂಡು ಹೋಗೋರು ಕುತ್ಕೋದ್ರೆ ಮಕ್ಳನ್ನ ಸಾಯಿಸಿದ್ರೆ, ಹಾ ಪ್ರಾಪರ್ಟಿ ಸೀಲ್ ಪ ಏನು ಅವರ ಡಾಕ್ಯುಮೆಂಟ್ಸ್ ಏನ್ ಇಟ್ಟಿರ್ತಾರೆ ಅದು ತಗೋದ್ರೆ, ಸರ್ಕಾರ ತಗೋದ್ರೆ, ಹಾ ಏನೇನ್ ಬೇಕಾದ್ರೂ ಆಗ್ಬೋದು. ಈ ಸರ್ಕಾರ ಆ ಸರ್ಕಾರ, ಈ ದೇಶ ಆ ದೇಶ ಎಲ್ಲ ಮುಳುಗಡೆ ಮಾಡ್ಬೋದು, ಅದರ ದುರುಪಯೋಗ ಅದು. ಅದರಿಂದಾಗಿ ಅದು ಶಾಪಗ್ರಸ್ತವಾಗಿದೆ. ಸಕಾರಾತ್ಮಕ ಕಾರ್ಯಗಳಿಗೆ ಮಾತ್ರ ಅದು ಯೋಜಿತವಾಗಿದೆ ಅಂತ ಇಲ್ಲಿ ಕೊಡ್ತಕ್ಕಂಥ ಸಲಹೆ ಏನಂದ್ರೆ, ಅಂತ ಅಂಶಗಳಿಂದ ಏನಾಗ್ಬೇಕಾಗಿಲ್ಲ. ಜೀವನದಲ್ಲಿ ಒಂದು ಸಕಾರಾತ್ಮಕ ಕಾರ್ಯವನ್ನು ಮಾಡಿ ಜೀವನ ಕಲ್ಯಾಣ ಮಾಡ್ಕೊಂಡ್ರೆ ಸಾಕು. ಯಾವ ನಿಧಿ ಇತ್ಯಾದಿ ಬೇಕಾಗಿಲ್ಲ. ಭಗವಂತ ನಿಮ್ಮ ಭಾಗ್ಯದಲ್ಲಿ ಇಟ್ಟಿದ್ರೆ, ಆ ಒಂದು ಪುಣ್ಯ ನಿಮ್ಗಿದ್ರೆ ಅವಶ್ಯವಾಗಿ ಪ್ರಾಣಿಗಳ ಭಾಷೆ, ಪಕ್ಷಿಗಳ ಭಾಷೆ, ನಿಧಿ ನಿಮ್ಗೇನ್ ಸಿಕ್ಬೇಕು, ಏನ್ ಸಿಕ್ಕಿದ್ರು ಕೂಡ ಅಷ್ಟೇ ನೂರು ವರ್ಷ ಬದುಕ್ತಾನೆ, ತಿನ್ನೋಷ್ಟು ತಿನ್ನೋದು, ಮೈ ಮೇಲೆ ಹಾಕುವಷ್ಟು ಬಟ್ಟೆ ಹಾಕೋದು, ಮತ್ತೆ ಯಾವ ಒಂದು ಮನೆಗಳಲ್ಲಿ ನೆಲೆಯನ್ನ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟೇ ಇರ್ಲಿಕ್ಕೆ ಆಗೋದು. ಅದ್ರ ಮೇಲೆ ಯಾರು ಏನೂ ಬಳಸ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಎಷ್ಟು ಮೂಲಭೂತ ಸೌಕರ್ಯಗಳಿಗೆ ಎಷ್ಟೆಷ್ಟು ವಿಷಯಗಳು ಎಷ್ಟೆಷ್ಟು ಅನುಕೂಲ ಬೇಕಾಗುತ್ತೆ. ಭಾಗ್ಯದಲ್ಲಿದ್ರೆ ಅದು ಸಿಕ್ಕೇ ಸಿಗುತ್ತೆ. ನಿಧಿ ಆಗ್ಲಿ, ಅನುಕೂಲ ಆಗ್ಲಿ, ಐಶ್ವರ್ಯ ಆಗ್ಲಿ, ಸ್ಥಾನಮಾನಗಳಾಗ್ಲಿ, ಹಿರಿಮೆ ಗರಿಮೆ ಆಗ್ಲಿ, ಭಾಗ್ಯದಲ್ಲಿದ್ರೆ ನೀವಂತ ಪುಣ್ಯ ಪ್ರಾಪ್ತಿ ಮಾಡ್ಕೊಂಡು ಬಂದಿದ್ರೆ ಸಿಕ್ಕೇ ಸಿಗುತ್ತೆ. ಈ ತರದೆಲ್ಲ ಆ ಇದಕ್ಕೆ ಹೋಗ್ಬಾರ್ದು. ಅಂದ್ರೆ ಇಂಥ ಏನು ನಿರ್ಬಂಧ ಹೇರಿರ್ತಾರೆ ಅದಕ್ಕೆಲ್ಲ ಓದ್ ಓದ್ಬಾ ಓದ್ಲಿಕ್ಕೆ ಹೋಗ್ಬಾರ್ದು, ತಿಳಿಲಿಕ್ಕೆ ಹೋಗ್ಬಾರ್ದು. ಆ ತನ್ನ ಯೋಗ್ಯ ಜೀವನವನ್ನ ನಡ್ಸ್ಕೊಂಡು ಹೋಗ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕಂತ ಹೇಳ್ತಾ, ಅಷ್ಟಿದ್ದ ಸರ್ಕಾರ ಬ್ಯಾನ್ ಮಾಡೋ ಮಾಡಿರೋದಿಲ್ಲ, ಇದೆಲ್ಲ ಪರಿಶೋಧನೆಯನ್ನ ಮಾಡಿರುತ್ತೆ. ಹಾಗಾಗಿ ಹಾನಿಕಾರಕ ಇದ್ದಾಗ ಇದನ್ನ ಬ್ಯಾನ್ ಮಾಡ್ಲಾಗಿರುತ್ತೆ. ಇಂಥ ವಿಷಯಗಳಿಗೆ ಹೋಗ್ಬೇಡಿ, ವಿಷಯಗಳನ್ನ ತಿಳ್ಕೊಳ್ಳಿ. ಈ ರೀತಿಯಾಗಿ ಕೂಡ ಒಂದಿತ್ತು, ಈ ತರ ಎಲ್ಲ ಘಟನೆ ನಡೆಯುತ್ತೆ ಪ್ರಕೃತಿಯಲ್ಲಿ, ದೈವಶಕ್ತಿಗಳ ಕಾರ್ಯಗಳು ಈ ರೀತಿಯಾಗಿ ನಡೀತಾವೆ ಅನ್ನೋದನ್ನ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೋಸ್ಕರ ಇದನ್ನು ನೀವು ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಂಡು ಹಣಕಾಸಿನ ಅನುಕೂಲಕ್ಕೆ ದಾರಿ ಮಾಡ್ಕೋಬಹುದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಆಯಿಲು ಪೌಡರ್ ಆಗಿದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಆ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.